ಹಾಯ್ ಹಲೋ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಅವಮಾನದಿಂದ ಬಹಳಷ್ಟು ನೊಂದಿರ್ತಾಳೆ ಭೂಮಿ. ಭೂಮಿನ ಹೊರಗಡೆ ಕರ್ಕೊಂಡು ಹೋಗಕ್ಕೆ ಅಂತ ಅಜಿತ್ತು ಮಹಡಿ ಮೇಲಿಂದ ಕರ್ಕೊಂಡ್ ಬರ್ತಾನೆ ಕೈ ಹಿಡ್ಕೊಂಡು. ಬರ್ತಿದ್ದಾಗೇನೆ ಹೆಜ್ಜಿ, ಏನಪ್ಪಾ ಈ ಮನೆನ ಬಿಟ್ಟೋಗ್ಬೇಕು ಅಂತ ನಿರ್ಧರಿಸಿದೀಯಾ ನಿನ್ ಹೆಂಡತಿ ಕರ್ಕೊಂಡು? ಅರೆ ಯಾಕಾಗಂತೀರಾ, ನಾನು ಯಾಕೆ ಮನೆ ಬಿಟ್ಟು ಹೋಗ್ಲಿ? ಅಯ್ಯೋ ನನ್ ಡಾರ್ಲಿಂಗು ಬಹಳ ನೊಂದಿದ್ಲಲ್ಲ, ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗಿ ಹಾಗೆ ಸುತ್ತಾಡ್ಕೊಂಡು ನೀವು ಭೂಮಿನ ಕರ್ಕೊಂಡು ಹೋಗ್ತಿದೀನಿ ಅಂತ ಈಗ ಅಂತಿದ್ದೀರಲ್ವಾ, ನನ್ ಡಾರ್ಲಿಂಗ್ ನೊಂದಿದ್ದಾಳೆ ಬಹಳ, ಹಾಗಾಗಿ ಅವಳನ್ನ ಸುತ್ತಾಡಕ್ ಕರ್ಕೊಂಡು ಹಾಗೇನೆ ಗೋಬಿ ಮಂಚೂರಿ ಪಾನಿಪುರಿ ಎಲ್ಲ ಕೊಡ್ಸಿ, ಸಾಧ್ಯವಾದ್ರೆ ಸಿನಿಮಾಗೂ ಕೂಡ ಹೋಗ್ ಬರ್ತೀವಿ ಅಲ್ವಾ ಡಾರ್ಲಿಂಗ್, ಹಿಡ್ಕೋ ಕೈನ. ಸರಿ ಹಿಡ್ಕೊಂಡು ಹೊರಡ್ತಾನೆ. ಹೋಗಿ ಒಂದ್ ಬೆಟ್ಟದ ಮೇಲೆ ಪ್ರಶಸ್ತವಾದಂತ ಜಾಗಕ್ಕೆ ಕರ್ಕೊಂಡೋಗಿ, ಭೂಮಿ ಯಾಕೆ ಯಾವಾಗ್ಲೂ ನೀನು ಸಾಕು ಸಾಕು ಅಂತ ಇರ್ತೀಯ, ಕಾಂಟ್ರಾಕ್ಟ್ ಮಧ್ಯೆ ಇದನ್ನ ಮುಗಿಸ್ಕೋಬೇಕು ಅಂತ ತೀರ್ಮಾನಿಸಿದೀಯಾ? ಯಾಕಂತೀರಾ? ಖಂಡಿತ ಇಲ್ಲ, ನಾನು ಯಾವತ್ತೂ ಆಗ ಅನ್ಕೊಂಡಿಲ್ವಲ್ಲ. ನೋಡಿ, ಮಾತು ಮನೆ ಕೆಡ್ಸತ್ತಂತೆ, ನಾನು ನಿಮ್ ಮಾತು ಮನಸ್ಸು ಯಾವುದನ್ನು ಕೆಡೋಕ್ ಬಿಡೋದಿಲ್ಲ. ಅಜಿತ್ ಹೇಳ್ತಾನೆ ಅದಕ್ಕೆ, ಇಲ್ಲಿ ಹಾಗಂತೀಯ ಭೂಮಿ, ನೀನು ನಂಬೋಕ್ಕಾಗಲ್ಲ, ಮನೆಗೆ ಹೋಗ್ತಿದ್ದಾಗೇನೆ ಮತ್ತೆ ಇದನ್ನೇ ಶುರು ಮಾಡ್ತೀನಿ, ನನಗೆ ಸಾಕಾಗಿದೆ ಸಾಕಾಗಿದೆ ಈ ಕಾಂಟ್ರಾಕ್ಟ್ ಮದ್ವೆ ಅಂತ, ಅದಕ್ಕೆ ನನಗೆ ಭಯ. ನೋಡು, ನನಗೆ ಯಾವತ್ತೂ ಕೂಡ ಸುಳ್ಳು ಹೇಳ್ದವನಲ್ಲ, ಇದೇನಾದ್ರೂ ಸುಳ್ಳು ನಾಟಕ ಆಡ್ತಾ ಇದೀವಿ ಅಂತ ಗೊತ್ತಾದ್ರೆ ನನ್ನ ಮರ್ಯಾದೆ ಎಷ್ಟು ಹಾಳಾಗುತ್ತೆ ಗೊತ್ತಾ? ಅದಕ್ಕೆ ಭೂಮಿ ಹೇಳ್ತಾಳೆ ತಾಳಿ ಹಿಡ್ದು, ನೀವು ನನ್ ನಂಬದೇ ಇರ್ಬೋದು, ಇದನ್ನೇ ಧರ್ಮೇಚ ಅರ್ಥೇಚ ಕಾಮೇಚ ನಾತಿಚರಾಮಿ ಅನ್ನೋ ಹಾಗೆ ಈ ತಾಳಿ ಕಾಂಟ್ರಾಕ್ಟ್ ಮದ್ವೆನಲ್ಲೇ ಕಟ್ಟಿರ್ಬೋದು, ಹನ್ನೊಂದು ತಿಂಗಳ ದಾರ ಆಗ್ಬೋದು, ಅಥವಾ ಹಳ್ಳಿಕಟ್ಟಿನಲ್ಲಿ ನೇತಾಡ್ಲೂಬಹುದು, ಇಲ್ಲ ದೇವ್ರಿಗೆ ಆಭರಣನೂ ಕೂಡ ಆಗ್ಬೋದು. ಆದ್ರೆ ನನಗ್ ಮಾತ್ರ ಇದು ಪಾರ್ವತಿ ಪವಿತ್ರವಾದಂತ ತಾಳಿ ಸಾಹೇಬ್ರೆ. ದಂಗ ಬಡ್ದೋಯ್ತಾನೆ ಅಜಿತ್ತು. ಅದಕ್ಕೆ ಮತ್ತೆ ಹಾಗೇನೆ ಮುಂದುವರಿಸ್ತಾಳೆ. ತುಂಬಿರೋ ಜೇಬು, ಕಾರು, ಚಿನ್ನ ಇವೆಲ್ಲವೂ ಕೂಡ ಮರ್ಯಾದೆ ಕೊಡುವಂಥದ್ದು ಅಂತ ಹೇಳಿ ಗಂಡು ಭಾವಿಸ್ತಾನೆ, ಗಂಡಿಗೆ ಮರ್ಯಾದೆ ಕೊಡ್ಬೋದು. ಆದ್ರೆ ಈ ತಾಳಿ ಎನ್ನುವಂಥದ್ದು ನೋಡೋರ್ ಕಣ್ಣಿಗೆ ಮರ್ಯಾದೆ, ಗಂಡಿಗೆ ಶ್ರೇಯಸ್ಸು, ಗಂಡಿನ ಆಯಸ್ಸು, ಇವೆಲ್ಲವನ್ನು ಕೂಡ ಇವೆರಡನ್ನು ಕೂಡ ಭದ್ರ ಮಾಡೋ ಅಂತ ಮಂಗಳ ಸೂತ್ರ ಸಾಹೇಬ್ರೆ ಇದು. ಈಗ್ಲಾದ್ರೂ ಈ ತಾಳಿ ಬಗ್ಗೆ ಅರ್ಥ ಆಯ್ತು ಅಂತ ಅನ್ಕೊಳ್ತೀನಿ. ಆದ್ರೂ ಕೂಡ ಅವನಿಗೆ ಬಹಳ ನೋವಾಗ್ತದೆ ಅವಳ ಆ ಮಾತನ್ನ ಕೇಳಿದಾಗ. ಹಾಗೇನೆ ಮತ್ತೆ ಮುಂದುವರಿಸ್ತಾ ಹೋಗ್ತಾಳೆ. ಆದ್ರೆ ನನ್ನ ದೌರ್ಭಾಗ್ಯ ನೋಡಿ, ಒಂದೇ ಬಾರಿ ತಾಳಿ ಕಟ್ಟಿಸ್ಕೊಳ್ಳೋ ಸೌಭಾಗ್ಯ ಸಿಗೋದು ಹೆಣ್ಣಿಗೆ.
ಸಂಸ್ಕಾರ ಇರುವಂತ ಹೆಣ್ಣು ತನ್ನ ಗಂಡನ ಆಯಸ್ಸು, ತನ್ನ ಗಂಡನ ಗೌರವ ಅಂತ ತಿಳ್ಕೊಂಡು ಕಾಪಾಡ್ಕೊಳ್ತಾಳೆ. ಆದ್ರೆ ನನಗೆ ಈ ತಾಳಿ ಕಟ್ಟಬೇಕಾದ್ರೇನೆ ಈ ಕಳಚೋ ದಿನನೂ ಕೂಡ ನನಗೆ ನಿಗದಿ ಆಗೋಗಿತ್ತು. ಪ್ರತಿದಿನ ಸೂರ್ಯ ಈ ತಾಳಿಯನ್ನ ಕಳಚೋ ದಿನಾನ ಹತ್ರ ತರ್ತಾನೇ ಇದ್ದಾನೆ. ಆದ್ರೆ ಏನ್ ಮಾಡೋದು ಸಾಹೇಬ್ರೆ, ಜೀವನ ಕೊಟ್ಟೋರನ್ನ ಖಂಡಿತ ನಾನು ಕಾಪಾಡ್ಕೊಳ್ತೀನಿ. ನನಗಿವತ್ತು ಅಪ್ಪ ಅಮ್ಮ ಇಲ್ಲ, ಆದ್ರೆ ಜೀವನ ಕೊಟ್ಟೋರು ನೀವಿದ್ದೀರಾ. ಆದ್ರೆ ನೀವು ಕಟ್ಟಿರೋ ತಾಳಿ ಇದೆ, ಅದನ್ನ ಖಂಡಿತ ನಾನು ಕಾಪಾಡ್ಕೊಳ್ತೇನೆ. ಈ ನಿರ್ಧಾರ ಅಮ್ಮನಿಗಾಗಿ ಆಗಿರ್ಬೋದು. ಪ್ರತಿ ಹೆಣ್ಣು ಕೂಡ ಅವಳು ಕಾಪಾಡ್ಕೊಳ್ತಕ್ಕಂತಹ ಮರ್ಯಾದೆಯನ್ನ ನಾನು ಕೊಡ್ತೇನೆ ಈ ಮಾಂಗಲ್ಯಕ್ಕೆ. ಹಾಗಿದ್ದಾಗ ಸುಮ್ಮನೆ ಈ ತಾಳಿ ಮೇಲೆ ಆಣೆ ಮಾಡಲ್ಲ, ನಾನು ಕೂಡ ಅಷ್ಟೇ ಗೌರವಿಸ್ತಾನೆ ಈ ತಾಳಿ ಮೇಲೆ, ಅಷ್ಟು ಗೌರವದಿಂದಾನೆ ಆಣೆ ಮಾಡಿರೋದು. ಅಜಿತ್ತು ಸಾರಿ ಭೂಮಿ, ಭೂಮಿ ಹೇಳ್ತಾಳೆ ಅದಕ್ಕೆ, ಅಂಜನಾ ಅನ್ನೋ ಬಂಧನವನ್ನ ಮರೆಮಾಚೋದಕ್ಕೋಸ್ಕರ, ಅದರಿಂದ ಪಾರಾಗೋಕ್ಕೋಸ್ಕರ ಈ ತಾಳಿ ಕಟ್ಟಿದ್ದೀರಾ. ನಾನು ನನ್ನಮ್ಮನನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಈ ತಾಳಿಯನ್ನ ಕಟ್ಟಿಸ್ಕೊಂಡಿದ್ದೀನಿ. ಆದ್ರೆ ಈ ತಾಳಿ ಮೇಲೆ ಇರುವಂತ ಗೌರವ ನನಗೆ ಯಾವತ್ತೂ ಕೂಡ ಆ ಕಟ್ಟಿರ್ತಕ್ಕಂಥವರ ಗೌರವವನ್ನ, ಅವರ ಆಯಸ್ಸನ್ನ ಕಾಪಾಡಬೇಕು ಅನ್ನುವಂಥದ್ದು ನನ್ಗೆ ಯಾವಾಗ್ಲೂ ಕೂಡ ಇದ್ದೇ ಇದೆ. ಬಾಡಿಗೆ ಮನೇಲಿ ಬೇಕಾದ್ರೂ ವಾಸ ಮಾಡ್ಬೋದು ಸಾಹೇಬ್ರೆ, ಆದ್ರೆ ಬಾಡಿಗೆ ಗಂಡನ ಜೊತೆ ಇರೋಕ್ಕಾಗೋಲ್ಲ. ನನ್ನ ಹಣೆ ಬರ ನೋಡಿ, ಮಾತ್ ತಪ್ಪಲ್ಲ ಅನ್ನೋದು ಅರ್ಥ ಆಯ್ತು ಅನ್ಕೊಳ್ತೀನಿ ಸಾಹೇಬ್ರೆ. ಅಜಿತ್ ಏನು ಮಾಡುತ್ತಾಡೋದಿಲ್ಲ. ಮತ್ತೆ ಪುನಃ ಕೇಳ್ತಾಳೆ, ಗೊತ್ತಾಯ್ತಾ ನನ್ ಮಾತು ತಪ್ಪಲ್ಲ ಅಂತ, ಅರ್ಥ ಆಯ್ತಾ ಈಗ್ಲಾದ್ರು? ಹ್ಞೂ ಬಾ ಹೋಗೋಣ ಅಂತೇಳಿ ಅಜಿತ್ ಓಡ್ತಾನೆ. ಈ ಕಡೆ ಸಂಗೀತ ಇಲ್ಲಿ ಗಂಡನ ಜೊತೆ ವಾದಕ್ಕೆ ಇಳಿತಾಳೆ. ಏನ್ರಿ ನೀವ್ ಹಾಗ್ ಮಾಡ್ಬೋದು, ತಪ್ಪಲ್ಲ, ನೀನ್ ಏನೇ ಹೇಳು ಸಂಗೀತ, ನಾನ್ ಮಾತ್ರ ಒಪ್ಪೋದಿಲ್ಲ, ಆ ಹುಡ್ಗಿನ್ ನಾನು ಯಾವತ್ತೂ ಒಪ್ಕೊಳ್ಳೋದಿಲ್ಲ ಸೊಸೆ ಅಂತ. ಹೋಗ್ಲಿ ನೀವು ಸೊಸೆ ಅಂತ ಒಪ್ಕೊಳ್ಳೋದ್ ಬೇಡ, ಅಲ್ಲ ಯಾಕೆ ನನ್ ಕೊಡ್ಬಾರ್ದು ಅಂತೀನಿ, ನೀನ್ ಯಾಕೆ ಕೊಟ್ಟೆ ಅಂತೀನಿ. ಅಲ್ಲ ರೀ ಹೋಗ್ಲಿ ಸೊಸೆ ಅಂತ ಒಪ್ಕೋಬೇಡಿ, ಅಟ್ಲೀಸ್ಟ್ ಮನುಷ್ಯಳು ಅಂತ ನೋಡ್ಬೋದಿತ್ತಲ್ವಾ, ನೀವೇ ಕೈಯಿಂದ ಬಳೆ ಕೊಡ್ಬೋದಿತ್ತಲ್ಲ, ಇದನ್ನೇ ಆ ಬಳೆ ಯಾಕೆ ಕೊಡ್ಬೇಕಿತ್ತು ನೀನು ಕಳಚಿ, ಇದನ್ನೇ ಮತ್ತೆ ಕೊಡೋದು ಬಿಡೋದು ಅದೆಲ್ಲ ಪ್ರಶ್ನೆ, ನೀನ್ ಯಾಕೆ ಕೊಟ್ಟೆ ಅನ್ನೋದು, ನಾನು ಯಾಕೆ ಕೊಡ್ಬಾರ್ದಿತ್ತು, ನೀನ್ ಕೊಡ್ಬಾರ್ದಿತ್ತು ಅಷ್ಟೇ. ನೋಡ್ರಿ ಅವಳು ಎಷ್ಟೇ ಆಗ್ಲಿ ಈ ಮನೆ ಸೊಸೆ ನೋಡು, ಲೀಗಲ್ ಆಗಿ ಅವಳು ಸೊಸೆಯಾಗಿ ಬಂದಿರ್ಬೋದು. ಮತ್ತೆ ಹೇಳ್ತಾಳೆ ಸಂಗೀತ, ನೋಡ್ರಿ ನಾವೇನೇ ಸಂಪಾದನೆ ಮಾಡಿದ್ರು ಕೂಡ ಲೀಗಲ್ ಆಗಿ ಈ ಆಸ್ತಿ, ಈ ಒಡವೆ ಎಲ್ಲವೂ ಕೂಡ ನಮ್ಮದೆಲ್ಲವೂ ಕೂಡ, ಈ ಮನೆ ಎಲ್ಲವೂ ಕೂಡ ಅಪೇಕ್ಷಾ ಅಜಿತ್ಗೆ ತಾನೇ ಸೇರ್ಬೇಕು. ಭೂಮಿ ಅಜಿತ್ನ ಹೆಂಡತಿ ತಾನೆ, ಅವಳಿಗೂ ಇದ್ರ ಮೇಲೆ ಹಕ್ಕಿದೆ ಅಲ್ವಾ? ನೀನು ಹಕ್ಕಿನ ಬಗ್ಗೆ ಮಾತಾಡ್ಬೇಡ ಸಂಗೀತ.
ಇದೆಲ್ಲ ನಾನ್ ಸ್ವತಃ ಸಂಪಾದನೆ ಮಾಡಿರೋ ಪಿತ್ರಾರ್ಜಿತ, ನಾನ್ ಸ್ವತಃ ಪಿತ್ರಾರ್ಜಿತ ಅಲ್ಲ, ನಾನ್ ಸ್ವಂತ ಸಂಪಾದನೆ ಮಾಡಿರ್ತಕ್ಕಂಥದ್ದು. ಆಯ್ತು ರೀ, ಆದ್ರೂ ಮನುಷ್ಯರ ರೀತಿನಾದ್ರೂ ಒಂದು ಸಾರಿ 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 ಕೇಳಿ thanks ಹೇಳ್ಬೋದಿತ್ತಲ್ಲ. ಸಾರಿ ಹೋಗ್ಲಿ, thanks thanks ನಾನು ಅವಳಿಗೆ ಹ್ಮ್ ಸರಿ ಬಿಡು ದಾರಿನ ಅಂತೇಳಿ ಹೊರ್ಟೋಗ್ತಾರೆ. ಆಮೇಲೆ ಮತ್ತೆ ಭೂಮಿನ ಅಜಿತ್ತು ಬೇಸರ ಮಾಡ್ಕೋಬೇಡ ಭೂಮಿ, ಸಾರಿ ಸಾಹೇಬ್ರೆ, ನನಗೆ ಕಷ್ಟ ಅನುಭವಿಸಿ ನನಗೆ ಅಭ್ಯಾಸ ಇದೆ. ಆದ್ರೆ ನಮ್ಮಪ್ಪ ಯಾವತ್ತೂ ಕೂಡ ತಲೆ ತಗ್ಸೋದನ್ನಾಗ್ಲಿ ಕೈ ಚಾಚಿ ತಗೊಳ್ಳೋದನ್ನಾಗ್ಲಿ ಅದ್ಯಾವುದು ಕೂಡ ನನಗೆ ಹೇಳಿ ಕಲ್ಸಿಲ್ಲ, ನನಗೆ ಬೆಳೆಸೂ ಇಲ್ಲ ಆ ರೀತಿನಲ್ಲಿ. ನಮ್ಮಪ್ಪ ನನಗೆ ಕೈ ಚಾಚಿ ಬೇಡೋದನ್ನಾಗ್ಲಿ ಅಥವಾ ಈ ರೀತಿ ಅವಮಾನ ಅನುಭವಿಸಿ ತಲೆ ತಗ್ಸೋದನ್ನಾಗ್ಲಿ ಯಾವತ್ತೂ ಕೂಡ ನನಗೆ ಆ ರೀತಿ ಬೆಳೆಸಿಲ್ಲ. ನನಗೆ ಒಂದು ಅಂತ ಅಂದ್ರೆ ನಾನು ಕಷ್ಟ ನನಗೆ ಅಭ್ಯಾಸ ಇದೆ, ಆದ್ರೆ ಇಲ್ಲಿ ನನಗೋಸ್ಕರನೇ ಕಷ್ಟಪಡ್ತಾ ಇದಾರಲ್ಲ ನನ್ನಿಂದಾಗಿ ಅನ್ನೋದು ಸಂಕಟ ಆಗುತ್ತೆ ಸಾಹೇಬ್ರೆ. ನಾನು ಇರೋಂಥ ಜಾಗ ನಗ್ನಗ್ತಾ ಇರ್ಬೇಕು, ಆ ನಗ್ನಗ್ತಾ ಇರೋಂಥದ್ ನೋಡಿ ನಾನು ಸಂತೋಷ ಪಡ್ತೀನಿ. ಆದ್ರೆ ಎಷ್ಟು ದಿನ ಇದೆಲ್ಲ ಅಲ್ವಾ? ಆದ್ರೆ ಯಾವತ್ತು ನನಗೆ ಈ ತರ ಮಾಡದೇ ಇರೋ ತಪ್ಪಿಗೆ ತಲೆ ತಗ್ಸೋ ಅಂತ ಸಂದರ್ಭ ನನಗ್ ಬಂದಿರ್ಲಿಲ್ಲ, ಈ ಅವಮಾನ ಅನುಭವಿಸೋ ಅಂತ ಸಂದರ್ಭನೂ ನನಗ್ ಬಂದಿರ್ಲಿಲ್ಲ. ಇನ್ನೆಷ್ಟು ದಿನ ಸಾಹೇಬ್ರೆ ಇದನ್ನೆಲ್ಲ ಸಹಿಸ್ಬೇಕು, ಹೌದಲ್ವಾ? ನನ್ ಜೊತೆನೆ ಅದು ಹೊರಟೋಗ್ತದೆ ನಾನು ಹೋದ್ಮೇಲೆ. ಹಾಗಂದಾಗ ಅಜಿತ್ತನಿಗೆ ಒಂಥರ ಸಂಕಟ ಆಗುತ್ತೆ ಅವನಿಗೆ. ಆನಂತರ ಸಾರಿ ಭೂಮಿ, ಎಷ್ಟು ಸಾರಿ ಬಂದಾಗ್ಲಿಂದಲೂ ಸಾರಿ ಸಾರಿ ಅಂತ ಕೇಳ್ತಾನೆ ಇದ್ದೀರಾ ಸಾಹೇಬ್ರೆ. ನೀವು ನನ್ನನ್ನ ಓಡಾಡ್ಸೋಕೆ ಅಂತ ಕರ್ಕೊಂಡ್ ಬಂದು ಯಾಕೆ ಇಷ್ಟೊಂದ್ ಸಾರಿ ಬೇಸರ ಮಾಡ್ಕೊಂಡ್ ಸಾರಿ ಅಂತೀರಾ? ಹಾಗಲ್ಲ, ನೀನ್ ಹೇಳೋ ಮಾತು ಕೇಳಿ ನನ್ಗೆ ಒಂಥರ ಸಂಕಟ ಆಗ್ತಾ ಇದೆ. ಹಾಗಾಗಿ ಅಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದ್ ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.